ಅದಾಗಲೇ ಮಧ್ಯರಾತ್ರಿ, ಸಮಯ ಎರಡು ಗಂಟೆ ಆಗಿತ್ತು. ನಾನು ನನ್ನ ಗಂಡ ಮಕ್ಕಳೊಂದಿಗೆ ಗಾಢವಾದ ನಿದ್ರೆಯಲ್ಲಿದ್ದೆವು. ಆಗ ನನ್ನ ಗಂಡನ ಫೋನ್ ರಿಂಗಾಗತೊಡಗಿತು. ನಾನು ತಟ್ಟನೆ ಎಚ್ಚರವಾದೆ. ನಂತರ ಯಾರಿರಬಹುದು ಎಂದು ಫೋನ್ ತೆಗೆದು ನೋಡಿದಾಗ ಅದು ನನ್ನ ಗಂಡನ ತಂಗಿ ದಿಯಾ ಕಾಲ್ ಮಾಡಿದ್ದಳು. ಆಗ ನನಗೆ ತುಂಬ ಕೋಪ ಬಂತು. ಇಷ್ಟು ಮಧ್ಯರಾತ್ರಿಯಲ್ಲಿ ಅವಳಿಗೆ ಫೋನ್ ಮಾಡುವ ಅವಶ್ಯಕತೆ ಆದರೂ ಏನಿದೆ? ಯಾಕಂದರೆ ಅವಳಿಗೆ ಅವಳ ಅಣ್ಣ ಅಂದರೆ ಅವಳ ಉಸಿರು. ಅಣ್ಣನಿಗೂ ಕೂಡ ತನ್ನ ತಂಗಿ ಎಂದರೆ ಪಂಚಪ್ರಾಣ, ಎಲ್ಲಿಲ್ಲದ ಪ್ರೀತಿ. ಪ್ರತಿ ಮಾತು ಮಾತಿಗೂ ಪ್ರತಿ ವಿಷಯದಲ್ಲೂ ತಂಗಿಯ ಬಗ್ಗೆ ಮತ್ತು ತಂಗಿಯ ಹೆಸರು ನನ್ನ ಗಂಡನ ಬಾಯಲ್ಲಿ ಬರುತ್ತಿತ್ತು. ಒಬ್ಬಳೇ ಹೆಣ್ಣು ಮಗಳಾಗಿರುವುದರಿಂದ ಅಣ್ಣನಿಗೆ ತುಂಬ ಮುದ್ದಿನ ತಂಗಿಯಾಗಿದ್ದಳು. ಆದರೆ ನನಗೆ ಅದು ಹಿಡಿಸುತ್ತಿರಲಿಲ್ಲ. ನಾನು ಕೋಪದಲ್ಲಿ ಫೋನ್ ಮಾಡುವುದಕ್ಕೂ ಇವಳಿಗೆ ಹೊತ್ತು ಗೊತ್ತು ಏನೂ ಇಲ್ವಾ ಎಂದು ನನ್ನೊಳಗೆ ಬೈದುಕೊಂಡು ಫೋನ್ ಕಟ್ ಮಾಡಿದೆ. ಮತ್ತೆ ನಿದ್ದೆ ಮಾಡಲು ಕಣ್ಮುಚ್ಚಿದಾಗ ಪುನಃ ಫೋನ್ ರಿಂಗಾಯಿತು. ಆಗ ಮತ್ತೆ ನಾನು ಕಟ್ ಮಾಡಿದೆ. ಆದರೆ ಪದೇ ಪದೇ ಫೋನ್ ರಿಂಗಾಗುವುದು ಮಾತ್ರ ನಿಲ್ಲಲೇ ಇಲ್ಲ. ನಾನು ಸಿಟ್ಟಿನಲ್ಲಿ ಕೊನೆಗೆ ಫೋನನ್ನು ಸ್ವಿಚ್ ಆಫ್ ಮಾಡಿ ಮಲಗಿಬಿಟ್ಟೆ. ಇನ್ನು ಯಾರ ತೊಂದರೆ ಇಲ್ಲದೆ ಆರಾಮಾಗಿ ಮಲಗಬಹುದು ಎಂದು ಅಂದುಕೊಂಡೆ. ಆದರೆ ಅಷ್ಟರಲ್ಲಿ ನನ್ನ ಫೋನ್ ರಿಂಗಾಗಲು ಆರಂಭಿಸಿತು. ಯಾರಿರಬಹುದು ಎಂದು ನನ್ನ ಫೋನನ್ನು ತೆಗೆದುಕೊಂಡು ನೋಡಿದಾಗ ನನ್ನ ಮೊಬೈಲ್ಗೂ ಕೂಡ ದಿಯಾ ಕರೆ ಮಾಡುತ್ತಿದ್ದಳು. ಇವಳು ಯಾಕೆ ಇಷ್ಟು ರಾತ್ರಿ ಹೊತ್ತು ಕರೆ ಮಾಡುತ್ತಿದ್ದಾಳೆ? ಅವಳಿಗೆ ಚೆನ್ನಾಗಿ ಬೈಯಬೇಕು ಎಂದು ನಾನು ಅವಳ ಫೋನನ್ನು ರಿಸೀವ್ ಮಾಡಿದೆ. ಆದರೆ ಆ ಕಡೆಯಿಂದ ಕೇಳಿದ ಧ್ವನಿಗಳು ತುಂಬ ಭಯಾನಕವಾಗಿದ್ದು, ದಿಯಾ ಅತ್ತಿಗೆ ಅತ್ತಿಗೆ ಅಂತ ಗಂಟಲು ಕಟ್ಟಿಕೊಂಡವಳಂತೆ ಅಳುತ್ತಾ ಮಾತನಾಡುತ್ತಿದ್ದಳು. ನನಗೆ ತಕ್ಷಣ ಗಾಬರಿಯಾಯಿತು. ಆಗ ನಾನು ಏನಾಯಿತು ದಿಯಾ ಹೇಳು ಅಂತ ಕೇಳಿದೆ. ಆಗ ಅವಳು, ಅತ್ತಿಗೆ ಸುಮಂತ ನಮ್ಮನ್ನು ಬಿಟ್ಟು ದೂರ ಹೋದರು. ನನ್ನನ್ನು ವಿಧವೆ ಮಾಡಿ ಮಕ್ಕಳನ್ನು ತಬ್ಬಲಿಗಳನ್ನಾಗಿ ಮಾಡಿ ಹೋಗಿಯೇ ಬಿಟ್ಟರು ಅತ್ತಿಗೆ. ನಮಗೆ ಈಗ ಯಾರೂ ಇಲ್ಲ ಎಂದು ಜೋರಾಗಿ ಅಳುತ್ತಿದ್ದಳು. ಆಗ ನನಗೆ ಅಯ್ಯೋ ಪಾಪ ಎನಿಸಿತು. ಅಲ್ಲಿ ಏನಾಗುತ್ತಿದೆ, ಏನಾಯಿತು ಎಂದು ಮತ್ತೆ ಅವಳನ್ನು ಕೇಳಿದೆ. ಏನಾಯಿತು ದಿಯಾ, ಸರಿಯಾಗಿ ಹೇಳು ಎಂದಾಗ, ಅತ್ತಿಗೆ ಕಂಪನಿಯಿಂದ ನೈಟ್ ಡ್ಯೂಟಿ ಎಂದು ಕೆಲಸಕ್ಕೆ ನನ್ನ ಗಂಡ ಹೋಗಿದ್ದರು. ಆದರೆ ಕಂಪನಿಯಿಂದ ತಿಳಿದ ಮಾಹಿತಿ ಪ್ರಕಾರ ಕಂಪನಿಯಲ್ಲಿ ಕರೆಂಟ್ ಶಾಕ್ ಹೊಡೆದು ಸುಮಂತ್ ಅಲ್ಲಿಯೇ ಪ್ರಾಣ ಬಿಟ್ಟಿದ್ದಾರೆ ಎಂದು ಹೇಳುತ್ತಿದ್ದಾರೆ. ನನಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ ಎಂದು ಹೇಳುತ್ತಿರುವಾಗಲೇ ದಿಯಾ ಗಂಟಲು ಕಟ್ಟಿಕೊಂಡು ಮಾತು ನಿಲ್ಲಿಸಿದಳು. ಆಗ ನಾನು, ಸರಿ ದಿಯಾ, ನೀನು ಸಮಾಧಾನ ಮಾಡಿಕೊ, ಹುಷಾರಾಗಿರು, ನಾವು ಈಗಲೇ ಬರುತ್ತೇವೆ ಎಂದು ಹೇಳುತ್ತಾ ನನ್ನ ಗಂಡನನ್ನು ಎಬ್ಬಿಸಿದೆ. ಅವರು ನಿದ್ದೆ ಮಂಪರಿನಲ್ಲಿದ್ದರಿಂದ ಏನಾಯಿತು ನಿನಗೆ, ಇಷ್ಟೊತ್ತಿನಲ್ಲಿ ಯಾಕೆ ಹಿಂಸೆ ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಆಗ ನಾನು, ದಯವಿಟ್ಟು ಈಗ ಬೇಗ ಎದ್ದೇಳಿ, ನಾವು ಈಗಲೇ ದಿಯಾಳ ಮನೆಗೆ ಹೋಗಬೇಕು ಎಂದು ಹೇಳಿದೆ. ಆಗ ಅವರು ತಕ್ಷಣ ಎಚ್ಚರವಾಗಿ, ಏನಾಯಿತು ದಿಯಾಗೆ, ಏನಾಯಿತು, ಯಾಕೆ ಸುಮ್ಮನಿದ್ದೀಯಾ, ಯಾಕೆ ರಾತ್ರಿಯಲ್ಲಿ ಅವಳ ಮನೆಗೆ ಹೋಗುವುದು ಎಂದು ಕೇಳುತ್ತಾ ಅವರು ಹಾಸಿಗೆಯಿಂದ ಮೇಲೆದ್ದು ಕುಳಿತುಕೊಂಡರು. ನಾನು ಅವರಿಗೆ ಸಮಾಧಾನವಾಗಿ ವಿಷಯವನ್ನು ಹೇಳಲು ಪ್ರಾರಂಭಿಸಿದೆ. ಅದು ರೀ, ಸುಮಂತ್ ಕಂಪನಿಯಲ್ಲಿ ಅಂದರೆ ನಿಮ್ಮ ತಂಗಿಯ ಗಂಡನಿಗೆ ಏನೋ ಸಮಸ್ಯೆಯಾಗಿದೆಯಂತೆ, ಈ ತಕ್ಷಣ ಬನ್ನಿ ಎಂದು ಹೇಳುತ್ತಿದ್ದಾರೆ. ನಾವೀಗ ಹೋಗಿ ಏನಾಗಿದೆ ಎಂದು ನೋಡಿಕೊಂಡು ಬರೋಣ ಎಂದು ಹೇಳಿದೆ. ಆಗ ಅವರು ತಕ್ಷಣ ಫೋನನ್ನು ಕೈಗೆತ್ತಿಕೊಂಡರು. ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಯಾರು ನನ್ನ ಫೋನ್ ಸ್ವಿಚ್ ಆಫ್ ಮಾಡಿದ್ದು ಎಂದು ಕೇಳಿದರು. ಆಗ ನಾನು, ಅದು ನಿದ್ದೆಯಲ್ಲಿದ್ದಾಗ ಫೋನ್ ಆಗಾಗ ಶಬ್ದ ಬರ್ತಾ ಇತ್ತು, ಅದಕ್ಕೋಸ್ಕರ ನಾನು ಸ್ವಿಚ್ ಆಫ್ ಮಾಡಿದೆ ಎಂದು ಏನೋ ಒಂದನ್ನು ಹೇಳಿ ತಪ್ಪಿಸಿಕೊಂಡೆ.
ಅವರು ಬೇಗ ಬಟ್ಟೆ ಬದಲಾಯಿಸಿ ಬಂದರು. ಮಕ್ಕಳನ್ನು ನಾವು ಪಕ್ಕದ ಮನೆಯಲ್ಲಿ ಬಿಟ್ಟು ಹೋಗೋಣ, ನೀನು ಈಗ ಅವರಿಗೆ ಫೋನ್ ಮಾಡಿ ಕೇಳು ಎಂದು ಹೇಳಿದರು. ನಾವು ನಮ್ಮ ಪಕ್ಕದ ಮನೆಯವರೊಂದಿಗೆ ತುಂಬ ಆತ್ಮೀಯವಾಗಿದ್ದರಿಂದ ಆ ಮನೆಯ ಗೀತಾ ನನಗೆ ತುಂಬ ಕ್ಲೋಸ್ ಆಗಿದ್ದಳು. ಆದ್ದರಿಂದ ನಾನು ಅವಳಿಗೆ ತಕ್ಷಣ ಫೋನ್ ಮಾಡಿ ಅವಳನ್ನು ಆ ಸರಿ ರಾತ್ರಿಯಲ್ಲಿ ಎಬ್ಬಿಸಿ, ಗೀತಾ, ನನ್ನ ನಾದಿನಿಯ ಗಂಡ ತೀರಿಕೊಂಡನಂತೆ, ಈಗ ನಾವು ತಕ್ಷಣ ಅಲ್ಲಿಗೆ ಹೋಗಲೇಬೇಕು, ನೀವು ಸ್ವಲ್ಪ ಮಕ್ಕಳನ್ನು ನೋಡಿಕೊಳ್ಳಿ ಎಂದು ಹೇಳಿದೆ. ಆಗ ಅವಳು, ನೀನು ಚಿಂತೆ ಮಾಡಬೇಡ, ಮಕ್ಕಳನ್ನು ಇಲ್ಲಿ ತಂದಿ ಮಲಗಿಸು, ಹೊರಡು ಎಂದು ಹೇಳಿದಳು. ನಾವು ಮಕ್ಕಳನ್ನು ಪಕ್ಕದ ಮನೆಯಲ್ಲಿ ಮಲಗಿಸಿ ತಕ್ಷಣ ಕಾರನ್ನು ತೆಗೆದುಕೊಂಡು ದಿಯಾ ಮನೆ ಕಡೆ ಹೊರಟೆವು. ಮನೆ ತಲುಪುತ್ತಿದ್ದಂತೆ ಅಲ್ಲಿ ತುಂಬ ಜನ ಸೇರಿದ್ದರು. ದಿಯಾ ಮತ್ತು ಮಕ್ಕಳು ತುಂಬಾನೇ ಅಳುತ್ತಾ ಇದ್ದರು. ಅಕ್ಕಪಕ್ಕದಲ್ಲಿರುವವರು ಅವರನ್ನು ಸಮಾಧಾನ ಮಾಡುತ್ತಿದ್ದರು. ನಾವು ಒಳಗಡೆ ಹೋಗುತ್ತಿದ್ದಂತೆ ದಿಯಾ ನಮ್ಮನ್ನು ನೋಡಿ ಓಡಿ ಬಂದು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅಣ್ಣ ಎಂದು ಅಣ್ಣನನ್ನು ಜೋರಾಗಿ ಕೂಗಿದಳು. ಪಾಪ, ಆ ಸಮಯದಲ್ಲಿ ನಾವು ಹೇಗೆ ಅವಳಿಗೆ ಸಮಾಧಾನ ಮಾಡುವುದು, ಏನು ಅಂತ ಸಮಾಧಾನ ಹೇಳುವುದು ಎಂದು ಗೊತ್ತಾಗಲಿಲ್ಲ. ಇವರೂ ಕೂಡ ಅವಳನ್ನು ತಬ್ಬಿ ಹಿಡಿದುಕೊಂಡು ಜೋರಾಗಿ ಅಳುತ್ತಿದ್ದರು. ಕಂಪನಿಯವರು ಆಗಾಗ ಫೋನ್ ಮಾಡುತ್ತಿದ್ದರು. ಆಗ ಇವರೇ ಫೋನ್ನಲ್ಲಿ ಮಾತನಾಡುತ್ತಾ ವ್ಯವಹರಿಸುತ್ತಿದ್ದರು. ದಿಯಾಳಿಗೆ ಸರಿಯಾಗಿ ಕುಳಿತುಕೊಳ್ಳಲೂ ಸಹ ಆಗುತ್ತಿರಲಿಲ್ಲ. ಆಗಾಗ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದಳು. ಅಯ್ಯೋ ದೇವರೇ, ಯಾಕೆ ನನ್ನಿಂದ, ನನ್ನ ಮಕ್ಕಳಿಂದ ನನ್ನ ಗಂಡನನ್ನು ಕಿತ್ತುಕೊಂಡೆ? ಇನ್ನು ನನಗೆ ಯಾರಿದ್ದಾರೆ? ನನ್ನ ಮಕ್ಕಳ ಗತಿಯೇನು ಎಂದು ಕೇಳುತ್ತಿದ್ದಳು. ಆಗ ನನ್ನ ಗಂಡ, ಸಮಾಧಾನ ಮಾಡಿಕೊ, ನೀನು ಸಮಾಧಾನವಾಗಿ ಇರುದಿಯಾ, ಚಿಂತೆ ಮಾಡಬೇಡ, ದೇವರ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತೆ, ನಮ್ಮ ಕೈಯಲ್ಲಿ ಏನು ಮಾಡುವುದಕ್ಕೆ ಸಾಧ್ಯ ಎಂದು ಕೇಳುತ್ತಿದ್ದರು. ನಿನ್ನ ಸಂಕಟ ನೋವು ನನಗೆ ಅರ್ಥವಾಗುತ್ತದೆ. ನನಗೆ ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡುತ್ತಿದ್ದರೆ ನನ್ನ ಕಣ್ಣಲ್ಲಿ ರಕ್ತವೇ ಬರುತ್ತದೆ. ಮಕ್ಕಳನ್ನು ನೋಡಿ ಸ್ವಲ್ಪ ನೀನು ಸಮಾಧಾನ ಮಾಡಿಕೊ ಎಂದು ಸಮಾಧಾನ ಮಾಡುತ್ತಿದ್ದರು. ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಎಂದು ಆಗಾಗ ಕೇಳುತ್ತಿದ್ದರು. ಆಸ್ಪತ್ರೆಯಲ್ಲಿ ಎಲ್ಲ ಕ್ರಮಗಳನ್ನು ಮುಗಿಸಿ ಮನೆಗೆ ತರುವುದೆಂದು ಮಾಹಿತಿ ನೀಡಿದರು. ಅಷ್ಟರಲ್ಲಿ ಆಂಬ್ಯುಲೆನ್ಸ್ನ ಶಬ್ದ ಕೇಳಿಸಿತು. ಮನೆಯ ಮುಂಭಾಗದಲ್ಲಿ ಬಂದು ತಲುಪಿತು. ಆಗ ದಿಯಾಳ ರೋದನೆಯನ್ನು ನೋಡಲು ನಮ್ಮಿಂದ ಸಾಧ್ಯವಾಗಲಿಲ್ಲ. ಅವಳು ಹೆಣದ ಮೇಲೆ ಬೀಳಲು ನೋಡುತ್ತಿದ್ದಳು. ಶವವನ್ನು ಯಾರಿಗೂ ತೋರಿಸುತ್ತಿರಲಿಲ್ಲ. ಯಾಕೆಂದರೆ ನೋಡುವಂಥದ್ದು ಏನೂ ಇರಲಿಲ್ಲ. ಆ ದೇಹವನ್ನು ಬಿಳಿ ಬಟ್ಟೆಯಲ್ಲಿ ಬಿಗಿಯಾಗಿ ಕಟ್ಟಲಾಗಿತ್ತು. ಬೆಳಗಿನ ಹೊತ್ತಾಗುವಾಗ ಅವಳ ಗಂಡನ ಕುಟುಂಬದವರು ಮತ್ತು ನಮ್ಮ ಕುಟುಂಬದವರು ಎಲ್ಲರೂ ಆಗಮಿಸಿದರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗುತ್ತಿತ್ತು. ಸಮಯ ಒಂದು ಗಂಟೆ ಆಗುವಾಗ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಆದರೆ ದಿಯಾ ರೋದನೆ ಹೇಳತೀರದಾಗಿತ್ತು. ಆ ಮಕ್ಕಳು ಏನೂ ತಿಳಿಯದೇ ಇದ್ದರೂ ತನ್ನ ತಾಯಿ ಅಳುತ್ತಿರುವುದನ್ನು ನೋಡಿ ಅವು ಕೂಡ ಅಳುತ್ತಿದ್ದವು. ದಿಯಾ ಈಗ ಏನನ್ನು ಮಾತನಾಡುತ್ತಿರಲಿಲ್ಲ. ಅವಳೊಂದು ಕಲ್ಲು ಬಂಡೆಯಾಗಿ ಕುಳಿತು ಬಿಟ್ಟಿದ್ದಳು. ಅಂತ್ಯ ಸಂಸ್ಕಾರ ಆದ ನಂತರ ಕುಟುಂಬಸ್ಥರು ನಿರ್ಗಮಿಸಲು ಪ್ರಾರಂಭಿಸಿದರು. ಮನೆ ಖಾಲಿಯಾಗತೊಡಗಿತ್ತು. ಮುಂದೇನು ಮಾಡುವುದು ಎಂದು ಯೋಚಿಸುತ್ತಾ ಕುಳಿತು ಸಂಜೆ ಆಗುತ್ತಿದ್ದಂತೆ ನನ್ನ ಗಂಡ ಮನೆಗೆ ಹೋಗಿ ಮಕ್ಕಳನ್ನು ಕರೆದುಕೊಂಡು ಬಂದರು. ಆ ರಾತ್ರಿ ನಾವು ಅಲ್ಲಿಯೇ ಉಳಿದುಕೊಂಡೆವು. ಮರುದಿನ ಬೆಳಗ್ಗೆ ನನ್ನ ಗಂಡ ಮಾತನಾಡಿದರು. ನನ್ನ ತಂಗಿಯನ್ನು ನಾನು ಒಂಟಿಯಾಗಿ ಬಿಡುವುದಿಲ್ಲ.
ಇನ್ನು ಮುಂದೆ ನನ್ನ ತಂಗಿ ಮತ್ತು ಅವಳ ಮಕ್ಕಳ ಜವಾಬ್ದಾರಿ ನನ್ನದು. ನೋಡು ದಿಯಾ, ನೀನೇನು ಚಿಂತೆ ಮಾಡಬೇಡ, ನಾನು ಇದ್ದೇನೆ ಎಂದು ಧೈರ್ಯವನ್ನು ನೀಡಿ ಸಮಾಧಾನಿಸುತ್ತಿದ್ದರು. ನೀನು ಇಲ್ಲಿ ಇರುವುದು ಬೇಡ, ಎಲ್ಲಿಗೂ ಹೋಗುವುದು ಬೇಡ, ನನ್ನೊಟ್ಟಿಗೇನೆ ಬಂದು ಇರುತ್ತೀಯಾ ಎಂದು ಹೇಳುತ್ತಿದ್ದರು. ಇದನ್ನು ಕೇಳಿ ನನ್ನ ತಲೆಯ ಮೇಲೆ ಆಕಾಶವೇ ಬಿದ್ದಂತೆ ಭಾಸವಾಗತೊಡಗಿತು. ನಾನು ಯಾವುದು ನನ್ನ ಹತ್ತಿರ ಬರಬಾರದು ಎಂದು ಅಂದುಕೊಂಡಿದ್ದೇನೋ ಅದು ಈಗ ಪುನಃ ನನ್ನನ್ನು ಹಿಂಬಾಲಿಸಿ ಬರುತ್ತಿದೆ. ಯಾಕೆ ಹೀಗಾಯಿತು? ಯಾಕೆ ನನ್ನ ಮೇಲೆ ಇಷ್ಟೊಂದು ದ್ವೇಷ ಅವಳಿಗೆ ಎಂದು ನಾನು ಮನಸ್ಸಲ್ಲಿ ಯೋಚಿಸುತ್ತಿದ್ದೆ. ಅವಳು ಯಾಕೆ ನಾನು ಇಲ್ಲೇ ಇರುತ್ತೇನೆ ಎಂದು ಹೇಳುತ್ತಲೇ ಇಲ್ಲ. ನಾನು ಈ ವಿಷಯದಿಂದ ತುಂಬ ಆತಂಕಕ್ಕೊಳಗಾದೆ. ಅವಳು ಬಂದು ನಮ್ಮ ಜೊತೆ ಇರುವುದು ನನಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವಳ ಆಗಮನ ನನಗೆ ತುಂಬ ನೋವನ್ನು ಉಂಟು ಮಾಡುತ್ತಿತ್ತು. ಅವಳು ಫೋನ್ನಲ್ಲಿ ಮಾತನಾಡುವುದೇ ನನ್ನಿಂದ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಈಗ ನಮ್ಮ ಜೊತೆ ಬಂದು ಇದ್ದರೆ ಅದು ಇನ್ನೂ ಹೇಗೆ ಇರಬಹುದು ಎಂದು ಯೋಚಿಸಿ ನನ್ನ ತಲೆ ಸಿಡಿಯುವಂತಾಯಿತು. ನಾನು ಊಹಿಸದ ತೀರ್ಮಾನ ನನ್ನ ಗಂಡ ಹೇಳಿಬಿಟ್ಟರು. ದಿಯಾಳ ಗಂಡನ ಕುಟುಂಬಸ್ಥರು ಹೆಚ್ಚಾಗಿ ಬಂದಿರಲಿಲ್ಲ. ಅವಳನ್ನು ನೋಡಿಕೊಳ್ಳಲು ಸಹ ಯಾರು ಮುಂದೆ ಬರುವ ಸ್ಥಿತಿಯಲ್ಲೂ ಇರಲಿಲ್ಲ. ಮನಸ್ಸಲ್ಲಿ ನನಗೆ ಇಷ್ಟವಿಲ್ಲದಿದ್ದರೂ ಅಲ್ಲಿದ್ದವರ ಮುಂದೆ ನನ್ನ ಮತ್ತು ನನ್ನ ಗಂಡನ ಘನತೆ ಉಳಿಸಿಕೊಳ್ಳಬೇಕಿತ್ತು. ಅದಕ್ಕೋಸ್ಕರ ನಾನು ಸರಿ ಎಂದು ತಲೆಯಾಡಿಸಿ ಹೇಳಬೇಕಾಯಿತು. ನನ್ನ ಗಂಡ ನನ್ನಲ್ಲಿ ಹೇಳಿದರು, ಪದ್ಮ, ನೀನು ದಿಯಾಳ ಮತ್ತು ಅವಳ ಮಕ್ಕಳ ಎಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡು, ಅವರ ಬಟ್ಟೆ ಬರೆಗಳನ್ನು ಸೂಟ್ಕೇಸ್ನಲ್ಲಿ ತುಂಬಿಕೋ ಎಂದು ಹೇಳಿದರು. ಆದರೆ ನನಗೆ ಅವಳು ಮನೆಗೆ ಬರುವುದೇ ಇಷ್ಟವಿರಲಿಲ್ಲ. ಆ ಸಮಯದಲ್ಲಿ ಬೇಡ ಎಂದು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಆದರೆ ನಾನು ದಿಯಾಳಲ್ಲಿ ಹೇಳಿದೆ, ದಿಯಾ, ಸ್ವಲ್ಪ ಸಾಮಾನುಗಳು ಇಲ್ಲೇ ಇರಲಿ, ಮತ್ತೆ ಯಾವಾಗಲಾದರೂ ತೆಗೆದುಕೊಂಡು ಹೋದರೆ ಆಯಿತು. ಈಗ ಸ್ವಲ್ಪ ತೆಗೆದುಕೊಂಡು ಹೋಗೋಣ, ಅಗತ್ಯ ಇರುವಂಥದ್ದು ಮಾತ್ರ ತೆಗೆದುಕೋ ಎಂದು ಹೇಳಿದೆ. ಆಗ ನನ್ನ ಗಂಡ, ಬೇಡ ಬೇಡ, ಎಲ್ಲವನ್ನೂ ತೆಗೆದುಕೊಂಡು ಹೋಗಬೇಕು, ಇಲ್ಲಿ ಯಾವ ವಸ್ತುವನ್ನು ಬಿಡುವುದು ನನಗೆ ಇಷ್ಟವಿಲ್ಲ ಎಂದು ಹೇಳಿದರು. ನನಗೆ ಅವರ ಮಾತುಗಳನ್ನು ಕೇಳಿ ಕೋಪ ತಾಳಲಾರದಷ್ಟು ಬಂದಿತ್ತು. ಆದರೂ ತೋರಿಸಲು ಸಾಧ್ಯವಾಗಲಿಲ್ಲ. ಹೀಗೆಲ್ಲ ಎಲ್ಲವನ್ನೂ ಕಟ್ಟಿಡುವಾಗ ದಿಯಾ ಒಂದು ದೊಡ್ಡ ಚೀಲದಲ್ಲಿ ಭಾರವಾದ ಒಂದು ಗಂಟನ್ನು ನನ್ನ ಕೈಗೆ ಕೊಟ್ಟಳು. ಇದೇನಿದು ಇಷ್ಟೊಂದು ಭಾರವಾಗಿದೆ ಎಂದು ಕೇಳಿದೆ. ಆದರೆ ನನಗೆ ಗೊತ್ತಿತ್ತು ಅವಳಲ್ಲಿ ತುಂಬ ಒಡವೆಗಳು ಇವೆ, ಇದರಲ್ಲಿ ಅರ್ಧ ಪಾಲು ನನ್ನ ಗಂಡ ಮಾಡಿಸಿಕೊಟ್ಟದ್ದು. ಆದರೆ ಇಷ್ಟೊಂದು ಭಾರವಾದ ಚೀಲದಲ್ಲಿ ಏನಿರಬಹುದು ಎಂಬ ಯೋಚನೆ, ಕುತೂಹಲ ನನ್ನಲ್ಲಿ ಮನೆ ಮಾಡಿತ್ತು. ಆಗ ದಿಯಾ ಹೇಳಿದಳು, ಅತ್ತಿಗೆ, ನನ್ನ ಮಕ್ಕಳ ಭವಿಷ್ಯ ಇದರಲ್ಲಿ ಅಡಗಿದೆ ಎಂದು ಹೇಳಿದಳು. ನನಗೆ ಅವಳ ಮಾತಿನಿಂದ ಏನೂ ಅರ್ಥವಾಗಲಿಲ್ಲ. ಆದರೆ ಮೊದಲು ನಾನು ಅಂದ್ಕೊಂಡೆ, ಸ್ವಲ್ಪ ಸಮಯ ಇವಳನ್ನು ಮನೆಯಲ್ಲಿ ಇರಿಸಿಕೊಂಡು ಮತ್ತೆ ಯಾವುದಾದರೂ ಒಂದು ನೆಪದಲ್ಲಿ ಜಗಳವಾಡಿ ಮನೆಯಿಂದ ಹೊರಗೆ ಹಾಕೋಣ ಎಂದು. ಆದರೆ ಆ ಸಮಯದಲ್ಲಿ ನನ್ನ ಮನಸ್ಥಿತಿ ಬದಲಾಗಿತ್ತು. ಇವಳ ಒಡವೆಗಳಲ್ಲಿ ನನಗೆ ಪಾಲು ಬರುವವರೆಗೆ ಇವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಆ ಒಡವೆಗಳು ನನಗೆ ದಕ್ಕಿದ ಮೇಲೆ ಇವಳನ್ನು ಹೇಗಾದರೂ ಮನೆಯಿಂದ ಓಡಿಸಬೇಕು ಎಂದು ನಿರ್ಧಾರ ಮಾಡಿದೆ. ಈಗ ನನ್ನ ಯೋಚನೆಯೆಲ್ಲ ಆ ಚಿನ್ನದ ಕಡೆಗೆ ಇತ್ತು. ನನ್ನ ಗಂಡ ದಿಯಾ ಮತ್ತು ಮಕ್ಕಳನ್ನು ಕರೆದುಕೊಂಡು ಅಲ್ಲಿಯ ಎಲ್ಲ ಸಾಮಾನುಗಳನ್ನು ಟೆಂಪೋಗೆ ತುಂಬಿಸಿ ಮನೆಗೆ ಶಿಫ್ಟ್ ಮಾಡಿಸಿದರು. ಮನೆಗೆ ಬಂದವರೇ ನನ್ನ ಬಳಿ ಹೇಳಿದರು, ನೋಡು ಪದ್ಮ, ದಿಯಾಳಿಗೆ ಇಲ್ಲಿ ಯಾವುದೇ ಕುಂದು ಕೊರತೆಗಳು ಆಗಬಾರದು. ಅವಳನ್ನು ಅವಳ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ಆದರೆ ನನಗೆ ಅವರ ಮಾತಿನ ಮೇಲೆ ಗಮನವಿರಲಿಲ್ಲ. ಸುಮ್ಮನೆ ತಲೆ ಆಡಿಸುತ್ತಿದ್ದೆ. ನಾನು ಅವಳನ್ನು ಈಗ ಸದ್ಯಕ್ಕೆ ಚೆನ್ನಾಗಿಯೇ ನೋಡಿಕೊಳ್ಳಬೇಕು. ಏಕೆಂದರೆ ಹೇಗಾದರೂ ಮಾಡಿ ನಾನು ಅವಳ ಮನಸ್ಸನ್ನು ಗೆಲ್ಲಬೇಕಿತ್ತು. ಅವಳ ಒಡವೆಗಳು ನನಗೆ ಸೇರಬೇಕೆಂದರೆ ನಾನು ಆ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಅದನ್ನು ನಾನು ಪಡೆದುಕೊಳ್ಳಲೇಬೇಕು ಎಂದು ಮನಸ್ಸಿನಲ್ಲಿ ಲೆಕ್ಕ ಹಾಕುತ್ತಿದ್ದೆ. ಈಗ ನನ್ನ ಗುರಿ ಏನಿದ್ದರೂ ಆ ಚಿನ್ನದ ಕಡೆಯಾಗಿತ್ತು. ಆಗ ನನ್ನ ಗಂಡ ಜೋರಾಗಿ ಕೂಗಿ ಹೇಳಿದರು, ಪದ್ಮ, ನಾನು ಹೇಳಿದ್ದು ನಿನಗೆ ಕೇಳಿಸಿತೆ ಎಂದು. ಆಗ ನಾನು ಅವರಿಗೆ ಹೇಳಿದೆ, ನಾನು ನಿಮ್ಮ ತಂಗಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಅವಳಿಗೆ ಎಲ್ಲ ರೀತಿಯಿಂದಲೂ ಹಾರೈಕೆ ಮಾಡುತ್ತೇನೆ ಎಂಬ ಮಾತನ್ನು ನೀಡಿದೆ. ಅವರು ನನ್ನ ಮೇಲೆ ವಿಶ್ವಾಸವಿಟ್ಟರು. ಯಾಕೆಂದರೆ ನನ್ನ ನಡವಳಿಕೆ ದಿಯಾಳ ಜೊತೆ ಒಳ್ಳೆಯ ರೀತಿಯಲ್ಲಿ ಇತ್ತು. ನಾನು ತುಂಬ ಕಾಳಜಿ ವಹಿಸುತ್ತಿದ್ದೆ. ಈಗ ನಾವು ಮನೆಗೆ ಬಂದ ಎರಡನೇ ದಿವಸದಿಂದಲೇ ಮನೆಗೆ ಅತಿಥಿಗಳು, ಕುಟುಂಬಸ್ಥರ ಆಗಮನ ಶುರುವಾಗಿ ನನಗೆ ತಲೆನೋವು ಬಂದು ಪ್ರತಿದಿನ ಅಮೃತಾಂಜನ್ ಹಚ್ಚಿಕೊಂಡು ಮಲಗುತ್ತಿದ್ದೆ. ಯಾಕೆಂದರೆ ಬಂದವರನ್ನು ಹಾಗೆ ಬಿಡಲು ಸಾಧ್ಯವಿರಲಿಲ್ಲ. ಬಂದವರಿಗೆ ಊಟ, ಉಪಚಾರ, ಜ್ಯೂಸು, ಕಾಫಿ ಅಂತ ಹೇಳಿ ಎಲ್ಲವನ್ನು ಮಾಡಿಕೊಡಬೇಕಾಗಿತ್ತು. ಬಂದ ಅತಿಥಿಗಳನ್ನು ಸತ್ಕರಿಸಿ ನನಗೆ ಸುಸ್ತಾಗಿ ಬಿಡುತ್ತಿತ್ತು. ಆದರೆ ಅವರ ಮುಂದೆ ಏನು ಮಾತನಾಡುವ ಹಾಗೆ ಇರಲಿಲ್ಲ. ಬಂದವರ ಮುಂದೆ ನಾನು ಒಳ್ಳೆಯವಳಂತೆ ನಟಿಸುತ್ತಿದ್ದೆ. ಬಂದವರನ್ನೆಲ್ಲ ಹೆಚ್ಚು ಕಾಳಜಿ ವಹಿಸುತ್ತಿದ್ದೆ. ಆಗ ಬಂದವರೆಲ್ಲ ದಿಯಾಗೆ ಹೇಳುತ್ತಿದ್ದರು, ನೀನೇನು ಚಿಂತೆ ಮಾಡಬೇಡ ಮಗಳೇ, ನಿನಗೆ ಇಷ್ಟೊಂದು ಒಳ್ಳೆಯ ಅಣ್ಣ ಅತ್ತಿಗೆ ಸಿಕ್ಕಿದ್ದಾರೆ, ಅವರು ನಿನ್ನನ್ನು ಕೈ ಬಿಡುವುದಿಲ್ಲ, ನಿನ್ನ ಮಕ್ಕಳ ಜವಾಬ್ದಾರಿ ಕೂಡ ಅವರೇ ನೋಡಿಕೊಳ್ಳುತ್ತಿದ್ದಾರೆ, ನೀನು ಚಿಂತಿಸುತ್ತಾ ಕುಳಿತುಕೊಳ್ಳಬೇಡ ಎಂದೆಲ್ಲ ಅವಳಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ನನ್ನನ್ನು ಹೊಗಳುತ್ತಿದ್ದರು. ನಾನು ಹ್ಞೂ ಅಂತ ತಲೆಯಾಡಿಸುತ್ತಿದ್ದೆ. ಹೌದು ಹೌದು, ನಾವಿರುವಾಗ ಅವಳು ಯಾಕೆ ಚಿಂತೆ ಮಾಡಬೇಕು, ನಾವಿದ್ದೇವಲ್ಲ ಎಂದು ಬಂದವರ ಮುಂದೆ ನಾಟಕೀಯ ಮುಖವನ್ನು ಹೊತ್ತುಕೊಂಡು ಮಾತನಾಡುತ್ತಿದ್ದೆ. ನಾನು ಬಂದವರ ಮುಂದೆ ಒಳ್ಳೆಯ ಅತ್ತಿಗೆ, ತಾಯಿಯ ಸಮಾನವಾಗಿದ್ದಾಳೆ ಎಂದೆಲ್ಲ ಹೊಗಳುವಂತೆ ನಡೆದುಕೊಳ್ಳುತ್ತಿದ್ದೆ. ಆದರೆ ಅದರ ಬೆನ್ನಲ್ಲೇ ನಾನು ಯಾವ ಆಟ ಆಡುತ್ತಿದ್ದೇನೆ ಎಂದು ಯಾರಿಗೂ ಗೊತ್ತಾಗಿರಲಿಲ್ಲ. ನನಗೆ ಅವಳ ಒಡವೆಗಳ ಮೇಲೆ ಕಣ್ಣುಗಳಿತ್ತು. ನೆಂಟರು ಬಂದಾಗ ಅವಳು ಕೋಣೆ ಬಿಟ್ಟು ಹೊರಗಡೆ ಬರುತ್ತಿರಲಿಲ್ಲ. ನಾನು ಆಗಲಾದರೂ ಅದನ್ನು ಸ್ವಲ್ಪ ನೋಡಬಹುದು ಎಂದು ಅಂದುಕೊಂಡಿದ್ದೆ. ಆದರೆ ನೆಂಟರು ಬಂದರೆ ಅವರನ್ನು ಒಳಗಡೆ ಕಳಿಸುವಂತೆ ನನ್ನಲ್ಲಿ ಹೇಳುತ್ತಿದ್ದಳು. ನಾನು ಆ ಒಡವೆಗಳು ನನಗೆ ಹಸ್ತಾಂತರವಾಗುವವರೆಗೂ ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಮತ್ತು ಹಾರೈಕೆ ಮಾಡುತ್ತೇನೆ. ಅವಳಿಗೆ ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಬರಬೇಕು. ನನ್ನ ಕೈಗೆ ಆ ಒಡವೆಗಳನ್ನು ಅವಳೇ ತಂದುಕೊಡಬೇಕು ಎಂದು ನಾನು ಅಂದುಕೊಂಡು ಒಂದು ದಿನ ದಿಯಾ ಬಳಿ ಹೇಳಿದೆ, ನಿನ್ನಲ್ಲಿ ಏನಾದರೂ ಬೆಲೆಬಾಳುವ ವಸ್ತುಗಳಿದ್ದರೆ ಅದನ್ನು ಜಾಗೃತೆಯಾಗಿ ನೋಡಿಕೊ. ಸುತ್ತಮುತ್ತಲೂ ಕಳ್ಳರ ಕಾಟ ಜಾಸ್ತಿಯಾಗಿದೆ. ಯಾರ ಮನೆಗೆ ಯಾವಾಗ ಬರುತ್ತಾರೆ, ಹೇಗೆ ನುಗ್ಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ನಮ್ಮ ಬೀದಿಯ ಮೂರನೇ ಮನೆಯಲ್ಲಿ ಕಳ್ಳತನವಾಗಿದೆ. ಅವರ ಬಳಿ ಕೇವಲ ಮೂವತ್ತು ಗ್ರಾಂ ಚಿನ್ನ ಇತ್ತಂತೆ. ಅದನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಮನೆಗೆ ನುಗ್ಗಿ ಒಂದು ಕೊಲೆಯನ್ನು ಸಹ ಮಾಡಿದ್ದಾರೆ ಎಂದು ಅವಳ ಮನಸ್ಸಿನಲ್ಲಿ ಭಯ ಹುಟ್ಟಲಿ ಎಂದು ಹೇಳಿದೆ. ಆಗ ಅವಳು ಮುಗುಳು ನಗುತ್ತಾ, ಹೌದಾ ಅತ್ತಿಗೆ, ಸರಿ ಎಂದು ಹೇಳಿದಳು. ನಾನು ಅಂದುಕೊಂಡಿದ್ದೆ, ಅವಳು ನಾನು ಕಟ್ಟಿದ ಕಥೆಯನ್ನು ಕೇಳಿ ಗಾಬರಿಗೊಂಡು ಅವಳ ಬಳಿ ಇರುವ ಒಡವೆಯ ಗಂಟನ್ನು ನನಗೆ ನೀಡುತ್ತಾಳೆ, ನಾನು ಅದನ್ನು ತೆಗೆದುಕೊಂಡು ನನ್ನ ಬೀರುವಿನಲ್ಲಿ ಜೋಪಾನವಾಗಿ ಇಟ್ಟುಕೊಳ್ಳಬೇಕು ಎಂದು ಅಂದುಕೊಂಡೆ. ಆದರೆ ಅದು ಆಗಲಿಲ್ಲ. ಮತ್ತೆ ಎರಡು ದಿನ ಬಿಟ್ಟು ನಾನು ಅವಳ ಬಳಿ ಕಳ್ಳತನದ ವಿಷಯವಾಗಿ ಎರಡು ಮೂರು ಕಟ್ಟು ಕತೆಗಳನ್ನು ಅವಳ ಬಳಿ ಹೇಳಿದೆ. ಆದರೂ ಅವಳು ನಾನು ಹೇಳಿದ ಯಾವುದೇ ಕತೆಗೂ ತಲೆ ಕೆಡಿಸಿಕೊಳ್ಳಲಿಲ್ಲ, ಭಯಪಡಲೂ ಇಲ್ಲ.
ಈಗೀಗ ಮನೆಯಲ್ಲಿ ಮಕ್ಕಳ ಮಧ್ಯೆ ಜಗಳ ಪ್ರಾರಂಭವಾಗಿತ್ತು. ಯಾಕೆಂದರೆ ಮನೆಯಲ್ಲಿ ಹೆಂಗಸರಿಗೆ ಜಗಳ ಪ್ರಾರಂಭವಾಗುವುದೇ ಮಕ್ಕಳಿಂದ. ಅದೇ ದೊಡ್ಡ ವಿಷಯವಾಗಿ ಮನೆ ಒಡೆಯುವ ತನಕ ಹೋಗುತ್ತವೆ. ಚಿಕ್ಕ ಪುಟ್ಟ ವಿಷಯದಲ್ಲಿ ಜಗಳ ಶುರುವಾಗುತ್ತದೆ. ಅದು ಮತ್ತೆ ಎಲ್ಲಿಗೋ ಹೋಗಿ ತಲುಪುತ್ತದೆ. ನನ್ನ ಇಬ್ಬರು ಮಕ್ಕಳು ದಿಯಾಳ ಇಬ್ಬರು ಮಕ್ಕಳೊಂದಿಗೆ ಆಟವಾಡಲು ರಾಜಿಯಾಗಲಿಲ್ಲ. ನನ್ನ ಮಕ್ಕಳಿಗೂ ನನ್ನದೇ ಸ್ವಭಾವ ಇತ್ತು. ನಮ್ಮ ಯಾವ ವಸ್ತುವನ್ನು ಬೇರೆಯವರಿಗೆ ಹಂಚಿಕೊಳ್ಳುವುದಿಲ್ಲ ಎನ್ನುವ ಹಠವಿತ್ತು. ನನ್ನ ಗಂಡ ಬೆಳಿಗ್ಗೆ ಹೋಗುವಾಗ ಅವರು ನಿಮ್ಮ ಅತ್ತೆಯ ಮಕ್ಕಳು, ನೀವು ಅವರೊಂದಿಗೆ ಜಗಳವಾಡಬೇಡಿ, ಒಟ್ಟಿಗೆ ಎಲ್ಲರೂ ಸೇರಿಕೊಂಡು ಆಟವಾಡಬೇಕು ಎಂದು ಬುದ್ಧಿ ಹೇಳಿದ್ದರು. ಆದರೆ ಅವರು ಹೋದ ನಂತರ ಇವರು ಒಂದೊಂದು ವಸ್ತುವನ್ನು ಕಿತ್ತುಕೊಳ್ಳುತ್ತಾ ನಾವು ಇದನ್ನು ನಿಮಗೆ ಕೊಡುವುದಿಲ್ಲ ಎಂದು ಹೇಳುತ್ತಿದ್ದರು. ಆಗ ದಿಯಾ ಮಕ್ಕಳು ಅಳುತ್ತಿದ್ದರು. ನಾನು ಎಲ್ಲವನ್ನು ನೋಡಿಯೂ ಕೂಡ ನೋಡದಂತೆ ಸುಮ್ಮನಿರುತ್ತಿದ್ದೆ. ನನ್ನ ಮಕ್ಕಳ ಬಳಿ ಅವರ ಜೊತೆ ಜಗಳವಾಡಬಾರದು, ಅವರಿಗೂ ಸ್ವಲ್ಪ ಆಟಿಕೆಗಳನ್ನು ಕೊಡಿ, ಅವರ ಜೊತೆ ಆಟವಾಡಿ ಎಂದು ಕೂಡ ನಾನು ಹೇಳುತ್ತಿರಲಿಲ್ಲ. ಯಾಕಂದರೆ ನನಗೂ ಕೂಡ ಅದು ಇಷ್ಟವಿರಲಿಲ್ಲ. ದಿನಗಳು ಕಳೆಯುತ್ತಿದ್ದರೂ ನಮ್ಮ ಮನೆಯಲ್ಲಿ ಅತಿಥಿಗಳ ಆಗಮನ ಮಾತ್ರ ನಿಲ್ಲಲೇ ಇಲ್ಲ. ಎಲ್ಲರೂ ಬಂದು ಸಮಾಧಾನ ಹೇಳುತ್ತಿದ್ದರು. ದಿಯಾ ಮಾತ್ರ ರೂಮಿನೊಳಗೆ ಕೂತು ಯಾವಾಗಲೂ ಅಳುತ್ತಾ ಕಣ್ಣೀರು ಹಾಕುತ್ತಿದ್ದಳು. ನಾನು ಎಷ್ಟೇ ಸಮಾಧಾನ ಮಾಡಿದರೂ ಅವಳು ಸಮಾಧಾನವಾಗುತ್ತಿರಲಿಲ್ಲ ಮತ್ತು ಹೇಳುತ್ತಿದ್ದಳು, ನನ್ನ ಗಂಡ ನನ್ನನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ಅವರು ಬಂದೇ ಬರುತ್ತಾರೆ ಎಂದು ಅಳುತ್ತಿದ್ದಳು. ಅವರು ಬರದಿದ್ದರೆ ನನ್ನ ಮಕ್ಕಳು ಅಪ್ಪ ಎಂದು ಕರೆಯಲು ಯಾರಿದ್ದಾರೆ ಎಂದು ಕೇಳುತ್ತಿದ್ದಳು. ನನಗೆ ದಿನ ಇದೆಲ್ಲವನ್ನು ನೋಡಿ ಆ ಚಿನ್ನದ ಗಂಟು ನನ್ನ ಕೈಗೆ ಬರುವ ಹಾಗೆ ಕಾಣಿಸುತ್ತಿಲ್ಲ, ಹೇಗಾದರೂ ಮಾಡಿ ಅವಳಿಂದ ಆ ಒಡವೆಯನ್ನು ಕಸಿದುಕೊಳ್ಳಬೇಕು, ಮತ್ತೆ ಅವಳನ್ನು ಒದ್ದು ಹೊರ ಹಾಕಬೇಕೆಂದು ನಾನು ಒಂದು ಪ್ಲಾನ್ ಮಾಡಿದ್ದೆ. ಅದಕ್ಕೋಸ್ಕರ ಹಾಲಿನಲ್ಲಿ ನಿದ್ದೆ ಮಾತ್ರೆಯನ್ನು ಮಿಕ್ಸ್ ಮಾಡಿ ಅವಳ ಕೋಣೆಗೆ ತೆಗೆದುಕೊಂಡು ಹೋದೆ. ಆಗ ಅವಳು ಆಶ್ಚರ್ಯದಿಂದ ನನ್ನನ್ನು ನೋಡಿ, ಏನಿದು ಅತ್ತಿಗೆ, ಯಾಕೆ ಇಂದು ನನಗೆ ಹಾಲು ತಂದಿದ್ದೀರಿ ಎಂದು ಕೇಳಿದಳು. ಆಗ ನಾನು, ನೋಡು, ನೀನು ಹೇಗೆ ಕೊರಗಿ ಅತ್ತು ಹೇಗೆ ಸೊರಗಿದ್ದೀಯಾ, ಸ್ವಲ್ಪ ನಿನ್ನ ಆರೋಗ್ಯವನ್ನು ನೋಡಿಕೊ, ನಿನ್ನ ಮಕ್ಕಳಿಗಾಗಿ ಆದರೂ ನೀನು ಧೈರ್ಯವನ್ನು ತೆಗೆದುಕೊಂಡು ಅವರನ್ನು ಒಳ್ಳೆಯ ದಾರಿಯಲ್ಲಿ ಬೆಳೆಸಬೇಕು ಅಲ್ಲವೇ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕಲ್ಲವೇ, ಅವರಿಗಾದರೂ ನಿನ್ನ ಆರೋಗ್ಯವನ್ನು ಕಾಪಾಡಿಕೊ, ಇದನ್ನು ಕುಡಿ ಎಂದು ನಯವಾಗಿ ಮಾತನಾಡಿ ಹಾಲನ್ನು ಕೊಟ್ಟು ಬಿಟ್ಟೆ. ಆಗ ಅವಳು ಮುಗುಳ್ನಗೆ ಬೀರಿ, ಅಲ್ಲಿ ಇಡಿ ಅತ್ತಿಗೆ, ನಾನು ಆಮೇಲೆ ಕುಡಿಯುತ್ತೇನೆ ಎಂದು ಹೇಳಿದಳು. ನಾನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಹೊರಗಡೆ ಬಂದೆ. ನನಗೆ ಒಂದೇ ಚಿಂತೆ ಆಗಿತ್ತು, ಇವಳು ಹಾಲನ್ನು ಕುಡಿಯುತ್ತಾಳಾ ಇಲ್ಲವಾ ಎಂದು. ಮಧ್ಯರಾತ್ರಿ ಆಗುವಾಗ ನಾನು ಅವಳು ಆ ಹಾಲನ್ನು ಕುಡಿದಿರಬಹುದಾ ಇಲ್ಲ ಹಾಗೆ ಇಟ್ಟಿದ್ದಾಳಾ ಎಂದು ಯೋಚಿಸುತ್ತಾ ಅವಳ ರೂಮಿನೊಳಗೆ ಹೋದೆ. ನಾನು ಯಾವುದೇ ಭಯವಿಲ್ಲದೆ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಗೆಜ್ಜೆ ಶಬ್ದ ಕೇಳಿಸದಂತೆ ನಡೆಯುತ್ತಿದ್ದೆ. ಯಾಕೆಂದರೆ ನನ್ನ ಗಂಡ ಮನೆಯಲ್ಲಿ ಇರಲಿಲ್ಲ, ಅವರ ಆಫೀಸಿನವರ ಮದುವೆಗೆ ಹೋಗಿದ್ದರು. ರಾತ್ರಿ ಅವರು ಬರುವಾಗ ಒಂದು ಗಂಟೆ ಆಗಬಹುದು ಎಂದು ಹೇಳಿದ್ದರು. ಈಗ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ದಿಯಾ ಇಷ್ಟೊತ್ತಿಗೆ ಗಾಢ ನಿದ್ರೆಯಲ್ಲಿ ಇರುತ್ತಾಳೆ ಎಂದು ಅಂದುಕೊಂಡು, ಜೊತೆಗೆ ಆ ಸಮಯದಲ್ಲಿ ಕರೆಂಟ್ ಬೇರೆ ಹೋಗಿದ್ದು ನನ್ನ ಕೆಲಸಕ್ಕೆ ತುಂಬ ಸಹಾಯವಾಯಿತು ಎಂದು ತಿಳಿದು ಮೆಲ್ಲನೆ ಹೆಜ್ಜೆ ಇಡುತ್ತಾ ಬಾಗಿಲು ಹತ್ತಿರ ಹೋಗಿ ನಿಂತೆ.
ಆಗ ದಿಯಾಳ ರೂಮಿನಲ್ಲಿ ಸಣ್ಣದಾದ ಬೆಳಕು ಕಾಣುತ್ತಿತ್ತು. ಅಲ್ಲಿ ಯಾರೋ ಮಾತನಾಡುವುದು ಕೇಳಿಸುತ್ತಿತ್ತು. ನಾನು ಒಮ್ಮೆಲೆ ಅದನ್ನು ನೋಡಿ ಬೆಚ್ಚಿಬಿದ್ದೆ. ಅಂದರೆ ಗಂಡ ಸತ್ತು ಇನ್ನು ಕೆಲವೇ ದಿನಗಳಾಗಿದೆ. ವಿಧವೆಯಾಗಿ ಇವಳು ಇಷ್ಟೊತ್ತಿನಲ್ಲಿ ಯಾರ ಜೊತೆ ಫೋನಿನಲ್ಲಿ ಮಾತನಾಡುತ್ತಾ ಸರಸ ಸಲ್ಲಾಪವಾಡುತ್ತಿದ್ದಾಳೆ, ಏನಿದು ಎಂದು ಆಶ್ಚರ್ಯವಾಗಿ ಕುತೂಹಲದಿಂದ ಮೆಲ್ಲಗೆ ಇಣುಕಿ ನೋಡಿದಾಗ ದಿಯಾ ಹಾಲನ್ನು ಕುಡಿದಿರಲಿಲ್ಲ. ಅಲ್ಲಿ ನನ್ನ ಗಂಡ ಅವಳ ಜೊತೆ ಹಾಸಿಗೆ ಮೇಲೆ ಮಾತನಾಡುತ್ತಾ ಕೂತಿದ್ದರು. ಅವರು ಈ ಮಧ್ಯರಾತ್ರಿ ತನ್ನ ತಂಗಿ ಜೊತೆಯಲ್ಲಿ ಏನು ಮಾಡುತ್ತಿದ್ದಾರೆ? ಅದು ಅಲ್ಲದೆ ನನ್ನಲ್ಲಿ ಮದುವೆಗೆ ಹೋಗುತ್ತೇನೆ, ತಡವಾಗಿ ಬರುತ್ತೇನೆ ಎಂದು ಹೇಳಿದ್ದರಲ್ಲ, ಇಷ್ಟು ಬೇಗ ಮನೆಗೆ ಬಂದವರು ನೇರವಾಗಿ ರೂಮಿಗೆ ಬರುವುದು ಬಿಟ್ಟು ಇಲ್ಲಿ ಏನು ಮಾಡುತ್ತಿದ್ದಾರೆ? ದಿಯಾ ಮಕ್ಕಳು ಮಲಗಿರುವುದರಿಂದ ಸಣ್ಣನೆಯ ಒಂದು ಲೈಟನ್ನು ಹಾಕಿದ್ದರು. ಆದರೆ ನನ್ನ ಗಂಡ ಈ ಮಧ್ಯರಾತ್ರಿ ತಂಗಿಯ ಜೊತೆ ಏನು ಮಾತನಾಡುತ್ತಿದ್ದಾರೆ? ಮದುವೆಯಿಂದ ಮನೆಗೆ ಬಂದವರು ನನಗೆ ತಿಳಿಸದೆ ಯಾಕೆ ಇಲ್ಲಿ ಬಂದು ಕುಳಿತಿದ್ದಾರೆ ಎಂದು ಯೋಚಿಸಿ ಅವರು ಮಾತನಾಡುವುದನ್ನು ಕೇಳಿಸಿಕೊಳ್ಳುತ್ತಿದ್ದೆ. ಅವರು ಹೇಳಿದ ಮಾತನ್ನು ಕೇಳಿ ನಾನು ಒಮ್ಮೆ ನೆಲಕ್ಕೆ ಕುಸಿದು ಕುಳಿತುಬಿಟ್ಟೆ. ಮತ್ತು ಯಾಕೆ ನನ್ನ ಹಿಂದೆ ಇವರಿಬ್ಬರು ಒಂದೇ ಮನೆಯಲ್ಲಿದ್ದು ಈ ರೀತಿ ಆಟವಾಡುತ್ತಿದ್ದಾರೆ, ನನ್ನಿಂದ ಯಾಕೆ ಮುಚ್ಚಿಡುತ್ತಿದ್ದಾರೆ ಎಂದೆಲ್ಲ ನಾನು ಯೋಚಿಸಿದೆ. ನನ್ನ ಗಂಡ ಯಾವಾಗಲೂ ನನ್ನನ್ನು ನೀನು ನನ್ನ ಬಾಳ ಸಂಗಾತಿ, ನನ್ನ ಜೀವನದ ಜೊತೆಗಾತಿ ಎಂದೆಲ್ಲ ಮಾತನಾಡುತ್ತಿದ್ದ. ಆದರೆ ಇವತ್ತು ಇಲ್ಲಿ ನನ್ನ ಬಳಿ ಎಲ್ಲವನ್ನು ಮುಚ್ಚಿಟ್ಟು ತಂಗಿಯ ಬಳಿ ಎಲ್ಲವನ್ನು ಹೇಳುತ್ತಿದ್ದಾರೆ. ಅಂದರೆ ನಾನು ಅವರಿಗೆ ಏನೂ ಅಲ್ವಾ? ನನ್ನಲ್ಲಿ ಇವರು ಆ ವಿಷಯವನ್ನು ಮುಚ್ಚಿಡುವ ಅಗತ್ಯವಾದರೂ ಏನಿದೆ ಎಂದು ಅಳುತ್ತಾ ಅಲ್ಲಿಂದ ನನ್ನ ರೂಮಿಗೆ ಬಂದು ಬಿಟ್ಟೆ. ಆದರೆ ನನ್ನ ಕೋಪ ಇನ್ನೂ ಹೆಚ್ಚಾಯಿತು. ಅವರು ನನ್ನ ಕೈಗೆ ಈಗ ಸಿಕ್ಕಿದರೆ ಅವರನ್ನು ಜಜ್ಜಿ ಬಿಡಬೇಕು ಅನಿಸುತ್ತಿತ್ತು. ಸ್ವಲ್ಪ ಸಮಯದ ನಂತರ ನನ್ನ ಗಂಡ ರೂಮಿನೊಳಗೆ ಬಂದರು. ಏನು ಗೊತ್ತಿಲ್ಲದವರಂತೆ ನನ್ನ ನೋಡಿ, ಏನಾಯಿತು, ನೀನ್ಯಾಕೆ ಇಷ್ಟು ಸಿಟ್ಟು ಮಾಡಿಕೊಂಡಿದ್ದೀಯಾ ಮತ್ತು ಯಾಕೆ ಅಳುತ್ತಿದ್ದೀಯಾ? ಮಧ್ಯರಾತ್ರಿಯಾಗಿದೆ, ನೀನಿನ್ನೂ ಮಲಗಲಿಲ್ಲ ಯಾಕೆ ಎಂದೆಲ್ಲ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿದರು. ನಾನು ಆಗ ಕೇಳಿದೆ, ನೀವು ಎಲ್ಲಿಗೆ ಹೋಗಿದ್ದೀರಿ, ಎಲ್ಲಿಂದ ಬರುತ್ತಿದ್ದೀರಾ ಎಂದು ಕೇಳಿದೆ. ನಾನು ಹೇಳಿದ್ದೆ ಅಲ್ವಾ ನಿನಗೆ ಮದುವೆಗೆ ಹೋಗಿದ್ದೆ ಅಂತ ಎಂದು ಹೇಳುತ್ತಿರಬೇಕಾದರೆ ನಾನು ಅಡ್ಡ ಮಾತನಾಡಿ, ಸಾಕು ನಿಮ್ಮ ನಾಟಕ, ನನ್ನತ್ರ ಇಷ್ಟು ಸಮಯ ಆಟ ಆಡಿರುವುದೇ ಸಾಕು ಎಂದು ಕೋಪದಲ್ಲಿ ಹೇಳಿದೆ. ಆಗ ಅವರು, ನಿನಗೇನಾಯಿತು, ಈಗ ಯಾಕೆ ಈ ರೀತಿ ಆಡುತ್ತಿದ್ದೀಯಾ ಎಂದು ಕೇಳಿದರು. ನೀವು ಮದುವೆಗೆ ಹೋಗಿ ಬಂದವರು ಇಲ್ಲಿಗೆ ಯಾಕೆ ಬರಲಿಲ್ಲ? ಅಷ್ಟಕ್ಕೂ ಮದುವೆಯಿಂದ ಎಷ್ಟೊತ್ತಿಗೆ ಬಂದ್ರಿ? ನೀವು ನಿಮ್ಮ ತಂಗಿಯ ರೂಮಿನಲ್ಲಿ ಏನು ಮಾತನಾಡುತ್ತಿದ್ರಿ ಎಂದು ನಾನು ಎಲ್ಲವನ್ನೂ ಕೇಳಿಸಿಕೊಂಡಿದ್ದೇನೆ. ಯಾಕೆ ನನ್ನ ಜೊತೆ ಈ ರೀತಿ ಎಲ್ಲವನ್ನೂ ಅಡಗಿಸುತ್ತಿದ್ದೀರಾ ಎಂದು ಕೇಳಿದೆ. ಆಗ ಅವರು ತಲೆ ಕೆಳಗೆ ಮಾಡಿ, ಹೌದು, ನಾನು ನಿನ್ನಲ್ಲಿ ಮುಚ್ಚಿಟ್ಟೆ, ಅದು ನಿನ್ನ ಮೇಲಿನ ಭಯದಿಂದ. ಯಾಕೆಂದರೆ ನನ್ನ ಕೆಲಸ ಹೋಗಿತ್ತು. ನಾನು ಇದೇ ಚಿಂತೆಯಲ್ಲಿ ಮುಂದೇನು ಮಾಡುವುದು ಎಂದು ಯೋಚಿಸುತ್ತಿದ್ದೆ. ನನಗೆ ನನ್ನ ಹೆಂಡತಿ ಮಕ್ಕಳ ಜವಾಬ್ದಾರಿ ಅಲ್ಲದೆ ನನ್ನ ತಂಗಿ ಮತ್ತು ಮಕ್ಕಳ ಜವಾಬ್ದಾರಿ ಕೂಡ ನನ್ನ ತಲೆಯ ಮೇಲೆ ಇತ್ತು. ನನಗೆ ನನ್ನ ಕೆಲಸ ಹೋಗಿರುವುದರಿಂದ ತುಂಬ ಚಿಂತೆ ಆಗಿತ್ತು. ಇವತ್ತು ಮದುವೆಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಕೂಡ ನನಗೆ ಸ್ವಲ್ಪವೂ ನೆಮ್ಮದಿ ಇರಲಿಲ್ಲ. ಆದ್ದರಿಂದ ಮದುವೆಯಿಂದ ಅರ್ಧದಲ್ಲೇ ಬಂದು ಬಿಟ್ಟೆ. ಬರುತ್ತಿರುವಾಗ ನನ್ನ ತಂಗಿ ಇನ್ನೂ ಮಲಗಿರಲಿಲ್ಲ. ನನ್ನನ್ನು ನೋಡಿ, ಏನಾಯಿತು ಅಣ್ಣ, ಯಾಕೆ ತುಂಬ ಚಿಂತೆಯಲ್ಲಿದ್ದೀಯಾ ಎಂದು ಕೇಳಿದಳು. ಅವಳು ನನ್ನ ಒಡಹುಟ್ಟಿದ ತಂಗಿ. ನನ್ನ ಮುಖದ ಬದಲಾವಣೆಯನ್ನು ಅರ್ಥ ಮಾಡಿಕೊಂಡಿದ್ದಳು. ನಿನ್ನ ಬಳಿ ನನ್ನ ಕೆಲಸ ಹೋಗಿದೆ ಎಂದರೆ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತೀಯ, ಮುಂದೇನು ಮಾಡುವುದು ಎಂದು ಚಿಂತಿಸುತ್ತೀಯ, ಇದರಿಂದ ಕೋಪಗೊಳ್ಳುತ್ತೀಯ. ಅದು ಅಲ್ಲದೆ ಇಲ್ಲಿ ನನ್ನ ತಂಗಿ ಮತ್ತು ಅವಳ ಮಕ್ಕಳಿರುವುದರಿಂದ ಅವರನ್ನು ಮನೆಯಿಂದ ಕಳುಹಿಸಿ ಎಂದು ಒತ್ತಾಯ ಮಾಡುತ್ತೀಯಾ ಎಂದು ನಿನ್ನ ಬಳಿ ಹೇಳಲಿಲ್ಲ.
ನಾನು ಚಿಂತೆಯ ಮೇಲೆ ಚಿಂತೆಯನ್ನು ಮಾಡಬೇಕಾದ ಪರಿಸ್ಥಿತಿ ಬರುತ್ತದೆ ಎಂದು ಅದಕ್ಕೆ ಎಲ್ಲವನ್ನು ಮುಚ್ಚಿಟ್ಟಿದ್ದೆ. ಆದರೆ ನನ್ನ ತಂಗಿ ಬರುತ್ತಿರುವಾಗಲೇ, ಏನಣ್ಣ ನಿನ್ನ ಚಿಂತೆ ಎಂದು ಕೇಳಿದಳು. ಅದು ಅಲ್ಲದೆ ನಾನು ಇಲ್ಲಿರುವುದು ನಿಮಗೆ ಕಷ್ಟವಾಗುವುದಾದರೆ ನಾನು ನನ್ನ ಮನೆಗೆ ಹೋಗುತ್ತೇನೆ, ನೀನು ಚಿಂತೆ ಮಾಡಬೇಡ ಎಂದು ಹೇಳಿದಳು. ಆಗ ನಾನು ಹೇಳಿದೆ, ನಾನು ನಿನಗೋಸ್ಕರ ಚಿಂತೆ ಮಾಡುವುದಿಲ್ಲ, ನನ್ನ ಕೆಲಸ ಹೋಗಿದೆ, ಇನ್ನೇನು ಮಾಡುವುದು ಎಂದು ನಾನು ಯೋಚಿಸುತ್ತಿದ್ದೇನೆ ಎಂದೆ. ಆಗ ಅವಳು, ನೀನು ಯಾವುದೇ ಚಿಂತೆ ಮಾಡಬೇಡ ಅಣ್ಣ, ನೀನು ನನಗೆ ಮದುವೆಗೆ ಮಾಡಿಸಿಕೊಟ್ಟ ಒಡವೆ ಮತ್ತು ನನ್ನ ಗಂಡ ಮಾಡಿಸಿಕೊಟ್ಟ ಒಡವೆಯನ್ನು ತೆಗೆದುಕೋ ಎಂದು ನನ್ನ ಕೈಯಲ್ಲಿ ಇಟ್ಟಳು. ಮತ್ತೆ ಹೇಳಿದಳು, ನೀನು ಇದೇ ಮನೆಯಲ್ಲಿ ಒಂದು ರೂಮು ಖಾಲಿಗಿದೆಯಲ್ವಾ, ಅಲ್ಲಿ ಜನರಲ್ ಸ್ಟೋರ್ ಮಾಡು, ಇದರಿಂದ ನಮ್ಮ ಜೀವನ ಸಾಗಬಹುದು ಎಂದು ಹೇಳಿದಳು. ಆದರೆ ವಿಧವೆಯಾದ ತಂಗಿಗೆ ಮತ್ತು ತಬ್ಬಲಿ ಮಕ್ಕಳಿಗೆ ಸೇರಬೇಕಾದ ಒಡವೆಯನ್ನು ನಾನು ಉಪಯೋಗಿಸುವುದು ಸರಿಯಲ್ಲ ಎಂದು ಬೇಡ ಎಂದು ನಿರಾಕರಿಸಿದೆ. ಆದರೂ ಅವಳು ತುಂಬ ಒತ್ತಾಯ ಮಾಡಿ, ಇಲ್ಲ ಅಣ್ಣ, ನನಗಾದರೂ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ, ಇದನ್ನು ತೆಗೆದುಕೋ, ಏನಾದರೂ ಒಂದು ಬಿಸ್ನೆಸ್ ಮಾಡು ಅಣ್ಣ, ಎಲ್ಲ ಒಳ್ಳೆಯದಾಗುತ್ತದೆ ಎಂದು ಹೇಳಿದಳು. ನನಗೆ ಮನಸ್ಸು ಒಪ್ಪಲಿಲ್ಲ. ನಾನು ಅದನ್ನು ಬೇಡ ಎಂದು ನಿರಾಕರಿಸಿ ಬೇರೆ ಎಲ್ಲಿಯಾದರೂ ಕೆಲಸವನ್ನು ಹುಡುಕುತ್ತೇನೆ, ಮತ್ತೆ ಎಲ್ಲ ಸರಿಯಾಗುತ್ತದೆ ಎಂದು ಹೇಳುತ್ತಿದ್ದೆ. ಆ ಮಾತುಗಳನ್ನು ಹೇಳುತ್ತಿರುವಾಗ ನೀನು ಅಲ್ಲಿಗೆ ಬಂದಿದ್ದೀಯಾ, ಎಲ್ಲವನ್ನು ಕೇಳಿಸಿಕೊಂಡಿದ್ದೀಯಾ ಅಷ್ಟೇ ಎಂದು ಹೇಳಿದರು. ಆದರೆ ನನಗೆ ನನ್ನ ಗಂಡನ ಮೇಲೆ ಸಿಟ್ಟು ತಡೆಯಲು ಸಾಧ್ಯವಾಗಲಿಲ್ಲ. ಕೈಗೆ ಸಿಕ್ಕ ತುತ್ತನ್ನ ಬಾಯಿಗೆ ಬರುವವರೆಗೂ ಬಿಡಲಿಲ್ಲವಲ್ಲ, ಅಂತಹ ಪರಿಸ್ಥಿತಿಯನ್ನು ಮಾಡಿಬಿಟ್ಟರು. ಯಾರಾದರೂ ಪಾಲಿಗೆ ಬಂದ ಪಂಚಾಮೃತ ಎಂದು ಸ್ವೀಕರಿಸುವುದನ್ನು ಬಿಟ್ಟು ನಿರಾಕರಿಸಿದರಲ್ಲ ಎಂದು ತುಂಬ ಚಿಂತೆ ಮಾಡತೊಡಗಿದೆ. ಆಗ ನನಗೆ ದಿಯಾ ಒಳ್ಳೆಯದನ್ನು ಬಯಸಿ ತನ್ನ ಅಣ್ಣನ ಮುಂದೆ ಒಳ್ಳೆಯವಳಾದಳು. ನಾನು ನನ್ನ ಗಂಡನ ಮುಂದೆ ಕೆಟ್ಟವಳಾದೆ. ನಾನು ಹಣ ಇದ್ದರೆ ಮಾತ್ರ ಅವರ ಹತ್ತಿರ ಚೆನ್ನಾಗಿರುತ್ತೇನೆ ಎಂದು ನನ್ನ ಮನಸ್ಸಿಗೂ ಅನಿಸತೊಡಗಿತು. ಅದು ತಪ್ಪು ಎಂದು ಈಗ ದಿಯಾಳ ಮೂಲಕ ನನಗೆ ಅರ್ಥವಾಯಿತು. ಆದರೆ ಈಗ ನನಗೂ ನನ್ನ ಜೀವನ ಭವಿಷ್ಯದ ಬಗ್ಗೆ ಪ್ರಶ್ನೆ ಎದ್ದಿತು. ನನ್ನ ಕುಟುಂಬ ಚೆನ್ನಾಗಿರಬೇಕು, ಯಾವುದೇ ಸಂಕಷ್ಟದಲ್ಲಿ ಸಿಲುಕಬಾರದು ಎಂದು ನಾನು ಕೂಡ ಯೋಚಿಸಿದೆ. ಇದರಿಂದ ನಾನು ಕೂಡ ನನ್ನ ಗಂಡನ ದೃಷ್ಟಿಯಲ್ಲಿ ಮತ್ತು ಮನಸ್ಸಿನಿಂದಲೂ ಒಳ್ಳೆಯವಳಾಗಬೇಕು ಎಂದುಕೊಂಡೆ. ದಿಯಾ ಅವಳ ಗಂಡ ಇಲ್ಲ ಎಂದು ತಿಳಿದಿದ್ದರೂ ಮಕ್ಕಳ ಭವಿಷ್ಯವನ್ನು ಚಿಂತಿಸದೇ ಇದ್ದ ಒಡವೆಗಳನ್ನು ನನ್ನ ಗಂಡನ ಕೈಗೆ ನೀಡಿದಳು. ಆದರೆ ನನಗೆ ಗಂಡ ಇದ್ದು ಎಲ್ಲ ರೀತಿಯಲ್ಲೂ ನನ್ನನ್ನು ನೋಡಿಕೊಳ್ಳುತ್ತಿದ್ದರೂ ನಾನು ಕೆಟ್ಟ ಯೋಚನೆ ಮಾಡಿದೆ ಮತ್ತು ನಾನು ಕೂಡ ನನ್ನ ಬಳಿ ಇದ್ದ ಚಿನ್ನವನ್ನು ನನ್ನ ಗಂಡನಿಗೆ ನೀಡಿ, ನೀವು ಇದನ್ನು ಮಾರಿ ಒಂದು ಅಂಗಡಿಯನ್ನು ತೆರೆಯಿರಿ ಎಂದು ಹೇಳಿದೆ. ಮತ್ತೆ ಅವಳ ಚಿನ್ನವನ್ನು ಸೇರಿಸಿ ಒಟ್ಟಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಂದು ಹೇಳಿದೆ. ಹಾಗಿದ್ರೆ ಇದಕ್ಕೆ ದಿಯಾಳ ತೀರ್ಮಾನ ಏನಾಗಿರಬಹುದು ಎಂದು ಕೇಳೋಣ ಎಂದು ದಿಯಾಳನ್ನು ಕರೆದೆ. ಆಗ ನಾನು ಹೇಳಿದೆ, ದಿಯಾ, ನಾನು ನನ್ನ ಒಡವೆಗಳನ್ನು ನನ್ನ ಗಂಡನಿಗೆ ನೀಡುತ್ತೇನೆ, ಅವರು ಅಂಗಡಿ ತೆರೆದುಕೊಳ್ಳಲಿ ಎಂದಾಗ ದಿಯಾ, ನಾನು ಕೂಡ ನೀಡುತ್ತೇನೆ ಅತ್ತಿಗೆ, ಅದನ್ನೆಲ್ಲ ಮಾರಿ ಒಂದು ದೊಡ್ಡದಾದ ಅಂಗಡಿಯನ್ನು ತೆರೆಯೋಣ, ನಾವಿಬ್ಬರೂ ಕೂಡ ಅದರಲ್ಲಿ ಕೆಲಸ ಮಾಡುವ ಎಂದು ಹೇಳಿದಳು. ಈಗ ಎಲ್ಲರ ಮನಸ್ಥಿತಿ ಒಂದೇ ಆಗಿತ್ತು. ಎಲ್ಲ ಒಡವೆಗಳನ್ನು ಮಾರಿ ಒಂದು ದೊಡ್ಡದಾದ ಜನರಲ್ ಸ್ಟೋರನ್ನು ಓಪನ್ ಮಾಡಿದೆವು. ವ್ಯಾಪಾರ ಬಹಳ ಚೆನ್ನಾಗಿ ನಡೆಯುತ್ತಿತ್ತು. ನನ್ನ ಗಂಡ ಅಂಗಡಿಯ ವ್ಯವಹಾರವನ್ನು ಮಾಡುತ್ತಿದ್ದರು. ದಿಯಾ ಅಂಗಡಿಯ ಕೆಲಸವನ್ನು ಮಾಡುತ್ತಿದ್ದಳು. ದಿಯಾ ಮನೆಗೆ ಬರುವಾಗ ನಾನು ಅಂಗಡಿಗೆ ಹೋಗುತ್ತಿದ್ದೆ. ಹೀಗೆ ಮನೆ ಕೆಲಸ ಮತ್ತು ಅಂಗಡಿಯ ಕೆಲಸ ಇಬ್ಬರು ಸೇರಿ ಮಾಡಿಕೊಂಡು ಬಹಳ ಒಗ್ಗಟ್ಟಿನಲ್ಲಿ ಚೆನ್ನಾಗಿ ನಡೆಸುತ್ತಾ ಹೋದೆವು.
ಮಕ್ಕಳನ್ನು ಒಂದೇ ಶಾಲೆಗೆ ಸೇರಿಸಲಾಯಿತು. ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೂಡ ಕೊಡಿಸಿದೆವು. ನಾವು ಮನೆಗೆ ಬಂದ ನಂತರ ಸಂಜೆ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಕೂರಿಸಿ ಟ್ಯೂಷನ್ ಮಾಡುತ್ತಿದ್ದೆವು. ಆಗ ಸಂಜೆಯ ನಂತರ ನನ್ನ ಗಂಡ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದರು. ನಮ್ಮ ವ್ಯಾಪಾರ ದಿನೇ ದಿನೇ ಎತ್ತರಕ್ಕೆ ಬೆಳೆಯುತ್ತಾ ಹೋಯಿತು. ಇದರಿಂದ ನನ್ನ ಗಂಡ ಕಳೆದುಕೊಂಡ ಒಡವೆಯನ್ನು ನನಗೂ ಮತ್ತು ದಿಯಾಳಿಗೂ ಹೊಸದಾಗಿ ಮಾಡಿಸಿಕೊಡುತ್ತಿದ್ದರು. ಈಗ ಮನೆಯಲ್ಲಿ ಯಾವುದೇ ರೀತಿಯ ಜಗಳಗಳು ನಡೆಯುತ್ತಿರಲಿಲ್ಲ. ದಿಯಾಯಿಂದ ನಾನು ಒಳ್ಳೆ ಬುದ್ಧಿಯನ್ನು ಕಲಿತೆ. ನನಗೀಗ ಅವಳಲ್ಲಿ ಯಾವುದೇ ದ್ವೇಷ ಇಲ್ಲ. ನಾವು ಈಗ ಒಟ್ಟಿಗೆ ಅಕ್ಕ ತಂಗಿಯರಂತೆ ಬಾಳುತ್ತಿದ್ದೆವು. ಮಕ್ಕಳು ಕೂಡ ಅದನ್ನು ಅರ್ಥ ಮಾಡಿಕೊಳ್ಳತೊಡಗಿದರು. ಅವರು ಈಗ ಜಗಳವಾಡದೆ ಒಟ್ಟಿಗೆ ಆಟ ಪಾಠ ಎಲ್ಲವನ್ನೂ ಮಾಡುತ್ತಿದ್ದರು. ಹೀಗೆ ನಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿದೆ. ನಮ್ಮ ಮನಸ್ಸಿನಲ್ಲಿ ಸಂತೋಷ ಮನೆ ಮಾಡಿದ್ದು ಯಾವುದಕ್ಕೂ ಚಿಂತೆ ಇರಲಿಲ್ಲ. ಆ ಮಕ್ಕಳಿಗೂ ಅಪ್ಪ ಇಲ್ಲ ಅನ್ನುವಂತಹ ಭಾವನೆ ಬಂದಿರಲಿಲ್ಲ. ಏಕೆಂದರೆ ನನ್ನ ಗಂಡ ಮತ್ತು ನಾನು ಆ ಮಕ್ಕಳನ್ನು ನಮ್ಮ ಸ್ವಂತ ಮಕ್ಕಳಂತೆ ಬೆಳೆಸಿದೆವು. ಸ್ನೇಹಿತರೆ, ನಮ್ಮ ಮನಸ್ಸು ಒಳ್ಳೆಯದಾದರೆ ನಮ್ಮ ಪ್ರಯತ್ನಗಳು ಕೂಡ ಯಶಸ್ವಿಯಾಗುತ್ತವೆ. ನಾವು ಎಲ್ಲವನ್ನು ಮನಸ್ಸಿನಿಂದ ಯೋಚನೆ ಮಾಡುತ್ತೇವೆ. ಕೆಟ್ಟ ಯೋಚನೆಯ ಪ್ರಯತ್ನಗಳೊಂದಿಗೆ ನಮ್ಮ ನೆಮ್ಮದಿಯನ್ನು, ಶಾಂತಿಯನ್ನು ನಾವೇ ಹಾಳು ಮಾಡಿಕೊಳ್ಳುತ್ತೇವೆ. ನಮಗೆ ಜೀವನದಲ್ಲಿ ಸಂತೋಷ ಬೇಕು, ನೆಮ್ಮದಿ ಬೇಕು ಎನ್ನುವುದಾದರೆ ನಾವು ನಮ್ಮ ಮನಸ್ಸಿನಲ್ಲಿರುವ ದ್ವೇಷ, ಮತ್ಸರ, ಹೊಟ್ಟೆ ಕಿಚ್ಚು, ಅಸೂಯೆ ಎಲ್ಲವನ್ನೂ ಬಿಡಬೇಕು. ನಾವು ನಮ್ಮವರು ಎಂದು ಬದುಕುವುದಕ್ಕೋಸ್ಕರ ಜೀವಿಸುತ್ತಿದ್ದೇವೆ ಅನ್ನುವಂತಹ ಒಂದು ಯೋಚನೆಯಲ್ಲಿ ಬಾಳಬೇಕು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.